ಹಾಯ್ ಹೆಲೋ ಕರ್ನಾಟಕ, ಎಲ್ಲರಿಗೂ ನಮಸ್ತೆ. Welcome back to Nikhil Talks YouTube channel. Guru, Bigg Boss Kannada season eleven ಫಿನಾಲೆಗೆ ಕೇವಲ ಮೂರೇ ದಿನ ಬಾಕಿ ಇರೋದು. ಶನಿವಾರ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ವೋಟಿಂಗ್ ಲೈನ್ಸ್ ಕ್ಲೋಸ್ ಆಗುತ್ತೆ. ನೀವು ಎಷ್ಟೇ ವೋಟ್ ಮಾಡ್ಬೇಕಿದ್ರು ಹೀಗೆ ನಿಮಗೆ ಅವಕಾಶ ಇರೋದು, ಹೋಗಿ ವೋಟ್ ಮಾಡ್ಲೇಬೇಕು ನೀವು. ಎಷ್ಟು ವೋಟಿಂಗ್ ಅಲ್ಲಿ, ವೋಟಿಂಗ್ ರಿಸಲ್ಟ್ ಅಲ್ಲಿ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಬರ್ತಿದೆ. ಒಂದ್ಸಲ ಒಬ್ರು ಮೇಲೆ ಹೋದ್ರೆ ಇನ್ನೊಂದ್ಸಲ ಇನ್ನೊಬ್ರು ಮೇಲೆ ಹೋಗ್ತಿದ್ದಾರೆ. ಹಾವು ಏಣಿ ಆಟ ಶುರು ಆಗಿದೆ ಗುರು. ಫ್ಯಾನ್ಸ್ ನಾವ ನೀವ ನೋಡೇ ಬಿಡೋಣ ಅಂತಿದ್ದಾರೆ. ನೆಕ್ ಟು ನೆಕ್ ಫೈಟ್ ನಡೀತಿದೆ. ಅದ್ ಯಾವ ರೀತಿ ನಡೀತಿದೆ, ಯಾರು ಯಾವ ಸ್ಥಾನದಲ್ಲಿದ್ದಾರೆ, ಯಾರು ಬಾಟಮ್ ಅಲ್ಲಿ ಇರೋದು, ಯಾರು ಟಾಪ್ ಅಲ್ಲಿ ಇರೋದು, ಪ್ರತಿಯೊಂದನ್ನು ವಿಡಿಯೋ ತಿಳಿಸ್ತಾ ಹೋಗ್ತೀನಿ. ಯಾರ್ಯಾರು ಇನ್ನೂ ನಮ್ಮ Nikhil Talks YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಯಾರ್ಯಾರು ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರು ಅವರಿಗೆಲ್ಲ ಧನ್ಯವಾದಗಳು ತಿಳಿಸ್ತಾ, ನೋಡಿ ಇವತ್ತಿನ ಸಂಜೆಯ ವೋಟಿಂಗ್ ಅಪ್ಡೇಟ್ ಪ್ರಕಾರ ಆರನೇ ಸ್ಥಾನದಲ್ಲಿರೋದು rajat ಅವರು. ಅವರು ಅತಿ ಕಡಿಮೆ ವೋಟ್ ಪಡ್ಕೊಂಡಿದ್ದಾರೆ ಬೇರೆಯವರಿಗೆಲ್ಲ ಕಂಪೇರ್ ಮಾಡೋದಾದ್ರೆ. ಐದನೇ ಸ್ಥಾನದಲ್ಲಿ ಮತ್ತೆ bhavya ಅವರು ಮತ್ತೆ ಮಂಜಣ್ಣಗೆ ತುಂಬಾ ಫೈಟ್ ನಡೀತಿದೆ. ಒಂದ್ಸಲ bhavya ಅವರು, ಒಂದ್ಸಲ ಮಂಜಣ್ಣ, ಆ ರೀತಿ ಫೋರ್ತ್ ಫಿಫ್ತ್ ಪೊಸಿಷನ್ ಅಲ್ಲಿ ಚೇಂಜಸ್ ಆಗ್ತಿದೆ. ಇವಾಗ ಬಂದಿರೋ ಅಪ್ಡೇಟ್ ಪ್ರಕಾರ ಸಾಯಂಕಾಲ ಐದನೇ ಸ್ಥಾನದಲ್ಲಿ bhavya ಅವರಿದ್ದಾರಂತೆ, ನಾಲ್ಕನೇ ಸ್ಥಾನದಲ್ಲಿ ಮಂಜಣ್ಣ ಅವರಿದ್ದಾರಂತೆ. ಆಕ್ಚುಲಿ ಡಿಫ್ರೆನ್ಸ್ ತುಂಬಾ ಕ್ಲೋಸ್ ಇತ್ತು ಮಧ್ಯಾಹ್ನ ಬಂದಿರೋ ಅಪ್ಡೇಟ್ ಪ್ರಕಾರ, ಬಟ್ ಇವಾಗ ಡಿಫ್ರೆನ್ಸ್ ಜಾಸ್ತಿ ಆಗಿದೆ ಅಂತೆ. bhavya ಮತ್ತೆ ಮಂಜಣ್ಣಗೆ ಡಿಫ್ರೆನ್ಸ್ ಜಾಸ್ತಿ ಆಗಿ ಮಂಜಣ್ಣ ನಾಲ್ಕನೇ ಸ್ಥಾನದಲ್ಲಿದ್ದಾರೆ, ಐದನೇ ಸ್ಥಾನದಲ್ಲಿ bhavya ಅವರಿದ್ದಾರೆ. ಮೂರನೇ ಸ್ಥಾನದಲ್ಲೂ ಕೂಡ ತುಂಬಾ ನೆಕ್ ಟು ನೆಕ್ ಫೈಟ್ ನಡೀತಿದೆ, ಹಾವು ಏಣಿ ಆಟ ಅಂತಾನೆ ಹೇಳ್ಬೋದು. ಮೂರನೇ ಸ್ಥಾನದಲ್ಲಿ ಒಂದ್ಸಲ trivikram ಅವರು ಬಂದ್ರೆ ಇನ್ನೊಂದ್ಸಲ mokshita ಅವರು, ಆ ರೀತಿ ಚೇಂಜಸ್ ಆಗ್ತಿದೆ. ಇವಾಗ ಮಧ್ಯಾಹ್ನ ಬಂದಿರೋ ಅಪ್ಡೇಟ್ ಪ್ರಕಾರ mokshita ಅವರು ಇದ್ದಿದ್ದು, ಸಾಯಂಕಾಲ ಬಂದಿರೋ ಅಪ್ಡೇಟ್ ಪ್ರಕಾರ trivikram ಅವರು ಸೆಕೆಂಡ್ ಪ್ಲೇಸ್ ಅಲ್ಲಿ ಇದ್ದಾರೆ ಅಂತ ಬರ್ತಿದೆ. mokshita ಮತ್ತೆ trivikram ಅವ್ರ ಫ್ಯಾನ್ಸ್ ಮಧ್ಯೆ ತುಂಬಾ ನೆಕ್ ಟು ನೆಕ್ ಫೈಟ್ ನಡೀತಿದೆ. ನೀವ ನಾವ ನೋಡೇ ಬಿಡೋಣ ಅಂತ ಅಂದು ಒಂದ್ಸಲ ಅವರು ಒಂದ್ಸಲ ಇವರು, ಆ ರೀತಿ ಚೇಂಜಸ್ ಆಗ್ತಿದೆ ಸೆಕೆಂಡ್ ಮತ್ತೆ ಥರ್ಡ್ ಪೊಸಿಷನ್. ಇದು ಫೈನಲಿ ಡಿಸೈಡ್ ಆಗೋದು ಶನಿವಾರ ಹನ್ನೊಂದು ಗಂಟೆಗೆ ಏನ್ ರಿಸಲ್ಟ್ ಬರುತ್ತೋ ಅಲ್ಲಿ ಫೈನಲಿ ಪೊಸಿಷನ್ ಡಿಸೈಡ್ ಆಗುತ್ತೆ. ಮತ್ತೆ ಟಾಪ್ ಅಲ್ಲಿ ಇರೋದು ಹನುಮಂತಣ್ಣ ಅವರು. ಫಸ್ಟ್ ಇಂದಾನು ಫಸ್ಟ್ ಇಂದ ಅಪ್ಡೇಟ್ ಬರ್ತಿರೋ ಪ್ರಕಾರ ಹನುಮಂತಣ್ಣನೇ ಟಾಪ್ ಅಲ್ಲಿ ಇರೋದು, ಇವಾಗೂ ಕೂಡ ಅವರೇ ಟಾಪ್ ಅಲ್ಲಿ ಇದ್ದಾರೆ. ಬಟ್ ವೋಟ್ ಮಾಡೋದನ್ನ ನಿಲ್ಸ್ಬೇಡಿ. ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರಾದ್ರೂ ಆಗಿರ್ಲಿ, ಅಕೌಂಟ್ ಐಡಿ ಎಷ್ಟಾಗುತ್ತೋ ಅಷ್ಟು ಅಕೌಂಟ್ ಐಡಿ ಕ್ರಿಯೇಟ್ ಮಾಡ್ಕೊಳ್ಳಿ, ವೋಟ್ ಮಾಡಿ. ಇವಾಗ ನೋಡಿ, ನೀವು ಜಾಸ್ತಿ ಅಕೌಂಟ್ ಐಡಿ ಕ್ರಿಯೇಟ್ ಮಾಡ್ಕೊಂಡು ವೋಟ್ ಮಾಡಿ. ಇವಾಗ ನೀವು ಎಕ್ಸ್ಟೆಂಡ್ ಆಗಿದ್ದೀರಾ, ಅಕೌಂಟ್ ಐಡಿ ತುಂಬಾ ಕ್ರಿಯೇಟ್ ಮಾಡ್ಕೊಂಡಿದ್ದೀರಾ ಅಂತ ಆದಾಗ ಅಲ್ಲಿ ನಿಮಗೆ ವೋಟಿಂಗ್ ಆಪ್ಷನ್ ತೋರ್ಸಲ್ಲ. ಅಲ್ಲಿವರೆಗೂ ನೀವು ಹೊಸ ಅಕೌಂಟ್ ಐಡಿ ಕ್ರಿಯೇಟ್ ಮಾಡ್ಕೊಂಡು ವೋಟ್ ಮಾಡಿ. ವೋಟ್ ಮಾಡೋದನ್ನ ನಿಲ್ಸ್ಬೇಡಿ. ಮತ್ತೆ ನಿಮ್ಮ ಸ್ನೇಹಿತರಿಗೂ ಕೂಡ ತಿಳಿಸಿ ವೋಟ್ ಮಾಡೋದಕ್ಕೆ. ಎಷ್ಟೋ ಜನ ಜಿಯೋ ಸಿನಿಮಾನೇ ಇನ್ಸ್ಟಾಲ್ ಮಾಡ್ಕೊಂಡಿರಲ್ಲ, ಇನ್ಸ್ಟಾಲ್ ಮಾಡ್ಕೊಳಕ್ ಹೇಳಿ, ಲಾಗಿನ್ ಆಗೋದಕ್ಕೆ ಹೇಳಿ. ಮತ್ತೆ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಗೆ ನೀವು ವೋಟ್ ಮಾಡ್ಲೇಬೇಕು. ತೊಂಬತ್ತೊಂಬತ್ತು ವೋಟ್ ಒಂದ್ ಅಕೌಂಟ್ ಐಡಿ ಇಂದ ಮಾಡೋದನ್ನ ಮಿಸ್ ಮಾಡಬೇಡಿ. ಆದಷ್ಟು ಅಕೌಂಟ್ ಐಡಿ ಕ್ರಿಯೇಟ್ ಮಾಡ್ಕೊಳ್ಳಿ, ವೋಟ್ ಮಾಡಿ. ಅವಾಗ್ಲೇ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಗೆಲ್ಲೋಕ್ಕಾಗೋದು. ಈ Bigg Boss Kannada season eleven ಅಲ್ಲಿ ಜಾಸ್ತಿ ವೋಟಿಂಗ್ ಬರ್ತಿದೆ. ಫಿನಾಲೆಯಲ್ಲಿ ಲಾಸ್ಟ್ ಇಯರ್ ಎರಡು ಕೋಟಿ ಚಿಲ್ಲರೆ ವೋಟ್ ಬಂದಿತ್ತು ಫಿನಾಲೆ ವಿನ್ನರಿಗೆ. ಈ ಸಲ ಅದಂತೂ ದಾಟೆ ದಾಟುತ್ತೆ, ರೆಕಾರ್ಡ್ ಮಾಡೇ ಮಾಡುತ್ತೆ. ನೀವು ವೋಟ್ ಮಾಡ್ತಾನೆ ಇರ್ಬೇಕು, ನೀವು ವೋಟ್ ಮಾಡೋದನ್ನ ನಿಲ್ಸ್ಬೇಡಿ. ಇನ್ನು ಎರಡು ದಿನ ಬಾಕಿ ಇದೆ, ಇನ್ನು ಎರಡೂವರೆ ದಿನ ಬಾಕಿ ಇದೆ. ಶನಿವಾರ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ವೋಟಿಂಗ್ ಲೈನ್ ಕ್ಲೋಸ್ ಆಗೋದು. ಅಲ್ಲಿವರೆಗೂ ನೀವು ವೋಟ್ ಮಾಡ್ತಾನೆ ಇರ್ಬೇಕು. ಒಂದ್ ಅಕೌಂಟ್ ಐಡಿ ಆಯ್ತಾ, ಇನ್ನೊಂದು ಅಕೌಂಟ್ ಐಡಿ ಕ್ರಿಯೇಟ್ ಮಾಡ್ಕೊಳ್ಳಿ. ವೋಟ್ ಮಾಡೋದನ್ನ ಮಾತ್ರ ನಿಲ್ಸ್ಬೇಡಿ. ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಗೆಲ್ಬೇಕಂದ್ರೆ ವೋಟ್ ಮಾಡೋದು ತುಂಬಾ ಮುಖ್ಯ ಆಗುತ್ತೆ. ವೋಟ್ ಮಾಡ್ತಾನೆ ಇರಿ ಅಂತ ಹೇಳ್ತಾ, ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು, ನೀವು ಇಲ್ಲಿವರೆಗೂ ಎಷ್ಟು ವೋಟ್ ಹಾಕಿದೀರಾ, ಇವತ್ತೆಷ್ಟು ಓಟ್ ಹಾಕಿದ್ದೀರಾ, ಮತ್ತೆ ನೀವು ಎಲ್ಲಿಂದ ಕಮೆಂಟ್ ಮಾಡ್ತಿದ್ದೀರಾ, ನಿಮ್ಮ ಊರು ಯಾವುದು, ನಿಮ್ಮ ಜಿಲ್ಲೆ ಯಾವುದು, ಅದನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ. ನಮ್ಮ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋ ಇಲ್ಲಿ ಮುಗಿಸ್ತಿದ್ದೀನಿ. ಮತ್ತೆ ಇನ್ನೊಂದು ವಿಡಿಯೋ ಒಂದಿಗೆ ಬರ್ತೀನಿ ಗುರು.